ಆವತ್ತು ಯಾವತ್ತು ನಮ್ಮಿಬ್ರು ಮದುವೆ ದಿವಸ ಮದುವೆ ಮಂಟಪದಲ್ಲಿ ನೀನ್ ನನಗೆ ಆರತಿ ಮಾಡುವಾಗ ನಿನ್ನ ಕೈ ಗಡಗಡ ಅಂತ ನಡುಗ್ತಾ ಇದ್ದದ್ದು ನಾನು ನೋಡಿದೆ. ಆದ್ರೆ ಇವತ್ತು ಹೊರಗಡೆ ಅದೇ ತರ ನೀನ್ ನನ್ಗೆ ಆರತಿ ಮಾಡುವಾಗ ನಿನ್ ಕೈ ಒಳ್ಳೆ ತರಗೆಲೆ ಹಾಗೆ ತರಗುಟ್ತಾ ಇತ್ತಲ್ಲ, ಯಾಕೆ? ನನ್ ಕಂಡ್ರೆ ಭಯನ? ಯಮುನಾ, ನೀನು ಬದುಕಿದ್ದು ನನ್ನ ಈ ಅವಸ್ಥೆಯಲ್ಲಿ ಇಂಥ ಪರಿಸ್ಥಿತಿಲಿ ಏನಾದ್ರೂ ನೋಡ್ಬಿಟ್ಟಿದ್ರೆ ನಿಜವಾಗಿಯೂ ನೀನ್ ನಡುಗ್ ಹೋಗ್ಬಿಡ್ತಿದ್ದೆ. ಮದುವೆ ಆದ ವರ್ಷದ ಒಳಗಾಗಿ ಜ ಜ ಜ ಕಂದ ಜ ಮುದ್ದು ಕಂದ ಜ ಜ ಜ ಕಂದ.
ಚೆನ್ನಾಗಿದೆ. ಅಣ್ಣ ತಂಗಿ ಚಕ್ಕಂದಾಡ್ತಾ ಕೂತಿದ್ರಲ್ಲ, ಬಂದವ್ರನ್ನೆಲ್ಲ ಯಾರೇ ವಿಚಾರಿಸೋದು?
ಅಣ್ಣ, ಅಣ್ಣ.
ಗೌರಿ, ಗೌರಿ, ಗೌರಿ.
ಗೌರಿ, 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 ಏನ್ ಇನ್ನ ಮಲ್ಕೊಂಡಿದೀಯ? ಮುಹೂರ್ತ ಗೊತ್ತಾಯ್ತು ಗೌರಿ. ಏಳು ಗೌರಿ. ಆ ಶಬ್ದ ಕೇಳ್ದ? ಒಳಗ ಒಳಗ ಒಳಗ. ಪಿಪ್ಪಿ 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 ಪಿಪ್ಪಿ.
ನಾ ಹೇಳಿಲ್ವ ಎಲ್ಲಿರ್ತಾರೆ ಅಂತ? ಶಂಕರ್ ಮಾವಯ್ಯ ನೋಡಿ, ನಿಮ್ಮಮ್ಮ ಬಂದಿದ್ದಾರೆ.
ಅಮ್ಮ ಅಮ್ಮ, ಸರಿಯಾದ ಸಮಯಕ್ಕೆ ಬಂದೆಮ್ಮ. ಮತ್ತೆ ತಾಳಿನೇ ಕಳೆದೋಗ್ಬಿಟ್ಟಿದ್ಯಮ್ಮ, ಹುಡ್ಕೊಡ್ತೀಯಮ್ಮ?
ಮದ್ವೆ ನಮ್ಮನೇಲಿ ತಾನೇಪ್ಪ ನಡೆಯೋದು. ಬಾಪ ಕೊಡ್ತೀನಿ, ಬಾಕಂದ.
ಮದ್ವೆ ಮದ್ವೆ ನನ್ ಮದ್ವೆ.
ಯಮುನಾ, ಯಮುನಾ, ಯಮುನಾ,
ಈ ಧ್ವನಿ
ನಾನೇ
ನೀವು?
ನಿನ್ ರಾಮು ಕಣೆ. ಯಮುನಾ, ಯಮುನಾ, ಎಷ್ಟು ವರ್ಷ ಆಗೋಯ್ತೆ ನಿನ್ನನ್ನ ನೋಡಿ. ಮಾತನಾಡಿ, ನಿನ್ ಧ್ವನಿ ಕೇಳಿ ತುಂಬಾ ದಿವಸ ಆಗಿದೆ, ಮಾತನಾಡಿ.
ಏನ್ ಮಾತಾಡ್ಲಿ ಅಂದ್ರೆ ನಿಮ್ಮ ನೋಡಿದ ಸಂತೋಷದಲ್ಲಿ ನನ್ನ ಬಾಯಿಂದ ಮಾತೇ ಹೊರಡ್ತಿಲ್ಲ. ಯಾಕೆ ಹೀಗಾಗ್ಬಿಟ್ಟಿದ್ರಿ? ಎಲ್ಲ ಹೋಗಿದ್ರಿ ಇಷ್ಟು ದಿವಸ? ಇದೇನ್ ನಿಮ್ಮ ಅವಸ್ಥೆ?
ಅದೆಲ್ಲ ದೊಡ್ಡ ಕಥೆ. ಓಹ್, ನಾನಿವಾಗ ಯಾರ ಕಣ್ಗೂ ಕಾಣಿಸ್ಕೋಬಾರ್ದು, ಎಲ್ಲಾದ್ರೂ ಮರೆಯಾಗಿರ್ಬೇಕು.
ಯಾಕೆ? ಬನ್ನಿ ಬನ್ನಿ,
ಅಲ್ಲ ಕಣೆ ಯಮುನಾ, ನೀನ್ ಸತ್ತೇ ಹೋಗ್ಬಿಟ್ಟೆ ಅಂತ ತಿಳ್ಕೊಂಡಿದ್ನಲ್ಲೇ ನಾನು. ಮನೆ ಹತ್ಕೊಂಡು ಉರಿದು ಹೋಗ್ತಾ ಇತ್ತಲ್ಲ, ಅದ್ ಹ್ಯಾಕ್ ಬದುಕದೆ ನೀನು? ನನ್ ಗಂಗೆ ಎಲ್ಲಿದ್ದಾಳೆ?
ಸುಖವಾಗಿದ್ದಾಳೆ.
ಇದ್ದಾಳ? ಎಲ್ಲಿ ಎಲ್ಲಿ ಎಲ್ಲಿ?
ಅಯ್ಯೋ, ಯಾಕಷ್ಟ ಆತರ ಪಡ್ತಾ ಇದ್ರಿ? ಹೇಳ್ತೇನೆ ಬನ್ನಿ, ಕೂತ್ಕೊಳ್ಳಿ.
ಓಹೋ,
ಆವತ್ತು ನಿಮ್ಮನ್ನ ಪೊಲೀಸ್ನವ್ರು ಹಿಡ್ಕೊಂಡು ಹೋದ್ರಲ್ಲ, ನಿಮ್ ಪರವಾಗಿ ಕೋರ್ಟ್ನಲ್ಲಿ ವಾದಿಸೋಕೆ ಯಾರಾದ್ರೂ ಲಾಯರ್ನ ಗೊತ್ತು ಮಾಡೋಣ ಅಂತ ನಗರಕ್ಕೆ ಹೋಗಿದ್ದೆ. ಬರೋಷ್ಟ್ರಲ್ಲಿ ನಮ್ಮನೆ ಬೆಂದು ಬೂದಿಯಾಗಿತ್ತು. ಬರೋವಾಗ ದಾರಿಲಿ ಒಂದು ದೊಂಬರಾಟ ನಡೀತಾ ಇತ್ತು. ಅಲ್ಲಿ ಹೋಗಿ ನೋಡಿದ್ರೆ ಆ ಗುಂಪಲ್ಲಿ ನಮ್ ಕೃಷ್ಣ ಇದ್ದಾನೆ.
ಏನಂತೆ? ನಮ್ಮ ಕೃಷ್ಣನೇ?
ಹೌದು ಅಂದ್ರೆ ನಮ್ಮೂರ್ ಜಾತ್ರೆಯಲ್ಲಿ ಅಳ್ತಾ ಇದ್ನಂತೆ. ತಂದೆ ತಾಯಿ ಯಾರು ಇಲ್ವೇನೋ ಅಂತ ಅವ್ರು ಕರ್ಕೊಂಡು ಹೋಗಿ ಸಾಕಿದ್ರಂತೆ. ನಮ್ಮಗನೇ ಅಂತ ಗೊತ್ತಾದ್ಮೇಲೆ ಸಂತೋಷವಾಗಿ ಕಳ್ಸ್ಕೊಟ್ರು.
ಹೌದೇನೆ? ಮತ್ತೆಲ್ಲಿ ಅವನು?
ಅವನು ಗಂಗಾ ಇಬ್ರು ಶಂಕರ ಮನೆ ಊಟಕ್ಕೆ ಹೋಗಿದ್ದಾರೆ.
ಶಂಕರು ಲೇ, ಈಗ ತಾನೇ ನಮ್ಮ ಶಂಕರುನ ನಮ್ಮ ಸುಟ್ಟೋದ್ ಮನೇಲಿ ನೋಡ್ದೆ ಕಣೆ. ಹುಚ್ಚಿಡಿದು ಬಿಟ್ಟಿದೆಯಲ್ಲ ಅವನಿಗೆ. ಅವನು ಬಾಯಿ ತುಂಬಾ ಗೌರಿ ಗೌರಿ ಅನ್ನೋ ಜಪ ಬಿಟ್ರೆ ಬೇರೆ ಇನ್ನೇನು ಇಲ್ಲ.
ಹೌದು ಅಂದ್ರೆ ಯಾವತ್ತು ಗೌರಿ ಸತ್ತು ಹೋಗಿ ನೀವೇ ಮನೆ ಬಿಟ್ಟು ಹೋದ್ರು ಆವತ್ತು ಕೆಟ್ಟ ಹೊತ್ತಲ್ಲಿ ಇದುವರೆಗೂ ಸರಿ ಹೋಗಿಲ್ಲ ಅಂದ್ರೆ. ಅದ್ ಸರಿ, ನಿಮ್ಮ ಈ ದುರವಸ್ಥೆ ಕಾರಣ ಏನು ಅಂತ ಹೇಳಲೇ ಇಲ್ವಲ್ಲ?
ಆ ನನ್ ದುರ್ವಸ್ಥೆ ಕಾರಣ ಕೇಳ್ತೀಯ? ಬಾಬಾ ಕೂತ್ಕೋ ಕೂತ್ಕೋ, ಹೇಳ್ತೀನಿ ನನ್ನ ರಾಮಾಯಣನ ಕೇಳುವಂತೆ. ಆವತ್ ಪೊಲೀಸ್ನವ್ರು ನನ್ನ ಎಳ್ಕೊಂಡು ಹೋಗಿ ಲಾಕಪ್ನಲ್ಲಿ ಹಾಕಿದ್ರು. ಇವತ್ತು ನನ್ನ ಈ ವೇಷಕ್ಕೆ ಕಾರಣನಾದ ಒಬ್ಬ ಡಕಾಯ್ತ ಆ ಲಾಕಪ್ನಲ್ಲಿದ್ದ. ಅವನಿಗೂ ನನಗೂ ವಿಶ್ವಾಸ ಬೆಳೀತು. ಇದೇ ನನ್ನ ಕಥೆ ನೋಡು. ಏನೇ ಯಮುನಾ, ನಾನು ಕೊಲೆಗಾರ,
ಎಲ್ಲಾದ್ರೂ ಉಂಟೆ.
ಆದರೂ ಕೊಲೆಗಾರ ಅಂತ ತೀರ್ಮಾನ ಮಾಡಿದ್ರು. ಈಗ ಡಕಾಯ್ತ ಅನ್ನೋ ಪಟ್ಟ ಬೇರೆ ಕಟ್ಟಿದ್ದಾರೆ. ಇದು ಸಾಲದು ಅಂತ ನಾನು ಹಿಡ್ಕೊಟ್ಟವ್ರಿಗೆ 10,000 ರೂಪಾಯಿ ಬಹುಮಾನ ಕೊಡ್ತೀವಿ ಅಂತ ಸರ್ಕಾರ ಊರೂರಲ್ಲೆಲ್ಲ ಸಾರ್ತಾ ಇದೆ ನೋಡು.
ಓಹೋ, ಅಂದ್ರೆ ಒಬ್ಬ ಡಕಾಯ್ತನ ಹಿಡಿಬೇಕು ಅಂತ ಪೊಲೀಸ್ನವ್ರು ರಾತ್ರಿ ಎಲ್ಲ ಸುತ್ತಾ ಇದಾರಲ್ಲ, ಆ ಡಕಾಯ್ತ ನೀವೇನಾ?
ಅಮ್ಮ,
ಮಕ್ಕಳನ್ನ ಕರ್ಕೊಂಡು ಬರ್ತೀನಿ. ಬೇಡ, ನಾನಿಲ್ಲಿರೋದು ಯಾರಿಗೂ ಗೊತ್ತಾಗ್ಬಾರ್ದು.
ಮಕ್ಕಳು
ಈ ಸ್ಥಿತಿಲಿ ನನ್ನ ಅವ್ರು ನೋಡೋದು ಬೇಡ. ದೂರದಿಂದ ನಾನು ಅವ್ರು ನೋಡ್ಕೋತೀನಿ. ಹೋಗು, ಬಾಗಿಲು ತೆಗಿ ಹೋಗು.
ಯಾಕಂದ್ರೆ ಇಷ್ಟೊತ್ತು?
ಏನ್ ಮಾಡೋದಮ್ಮ, ಅವ್ರ ಮನೇಲಿ ಪೂಜೆ ಮುಗಿದು ಊಟ ಹಾಕುವುದಕ್ಕೆ ತುಂಬಾ ಹೊತ್ತಾಗೋಯ್ತು. ಅಷ್ಟೇ ಅಲ್ಲಮ್ಮ, ದಾರಿ ನಾವು ಬರುವಾಗ ಪೊಲೀಸ್ನವ್ರು ನಮ್ಮನ್ನ ನಿಲ್ಸಿ ಪ್ರಶ್ನೆ ಎಲ್ಲ ಕೇಳಿದ್ರು.
ಪೊಲೀಸ್ನವರೇ? ಯಾಕೆ?
ಅದ್ಯಾವನೋ ಭಾರಿ ಡಕಾಯಿತನಂತೆ, ಈ ಕುಡಿ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನಂತೆ. ನೀವೇನಾದ್ರು ನೋಡಿದ್ರ ಅಂತ ನಮ್ಮನ್ ಕೇಳಿದ್ರು.
ನೀವೇನ್ ಹೇಳಿದ್ರಿ?
ನಮಗ್ ಗೊತ್ತಿಲ್ಲ ಅಂದ್ವಿ. ಅಮ್ಮ ಅಮ್ಮ, ಡಕಾಯ್ತ್ರಂದ್ರೆ ಹೇಗಿರ್ತಾರಮ್ಮ?
ನನಗ್ ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ವೇನೆ? ಮೀಸೆ ದೊಡ್ಡದಾಗಿರ್ತಂತೆ, ರಾಕ್ಷಸರಾಗಿರ್ತಾರಂತೆ, ಯಾರಾದ್ರೂ ಎದುರು ಸಿಕ್ಕಿದ್ರೆ ಕಚಕ್ ಅಂತ ಕತ್ತಿಸಿ ಬಿಡ್ತಾರಂತೆ, ಮಕ್ಕಳನ್ನ ಕಂಡ್ರೆ ರಕ್ತ ಹೀರ್ ಬಿಡ್ತಾರಂತೆ ಅಲ್ವೇನಮ್ಮ?
ಚೇಚೆ, ಅವ್ರನ್ನ ಹಾಗೆಲ್ಲ ಅನ್ಬಾರ್ದಪ್ಪ. ಎಲ್ರೂ ಒಂದೇ ತರಹ ಇರಲ್ಲ, ಅವರೆಲ್ಲ ಒಳ್ಳೆಯವ್ರು ಇರ್ತಾರೆ.
ಅಯ್ಯೋ, ಈಗ ನಮ್ಮಪ್ಪ ಇರ್ಬೇಕಾಗಿತ್ತು, ಬಂದೂಕ ತಗೊಂಡು ಆ ಡಕಾಯ್ತನ್ನ ಒಳ್ಳೆ ಇಲಿನ ಹಿಡ್ದಾಗ ಹಿಡಿದು ಬಿಡ್ತಿದ್ರು.
ಛೇ, ಒಳ್ಳೆ ಸಮಯದಲ್ಲಿ ಅಪ್ಪ ಇಲ್ವಲ್ಲ. ಅಮ್ಮ, ಅಪ್ಪ ಎಲ್ಲಮ್ಮ?
ನಿಮ್ಮಪ್ಪನೇ? ನಿಮ್ಮಪ್ಪ ಬರ್ತಾರಪ್ಪ.
ಕೃಷ್ಣ, ಎಷ್ಟ್ ಸರ್ತಿನ ಹೇಳದ್ ನಿನಗೆ, ಅಪ್ಪ ಯುದ್ಧಕ್ಕೆ ಹೋಗಿದ್ದಾರೆ, ತುಂಬಾ ದಿವಸ ಆಗುತ್ತೆ ಅಂತ.
ಸರಿ ಸರಿ, ನಿಮ್ಮ ಹರಟೆ ಎಲ್ಲ ಸಾಕು, ಮಲ್ಕೊಳ್ಳಿ ಹೋಗಿ.
ತಗೊಮ್ಮ, ಇದು ಶಂಕರ್ ಮಾವನ್ ಮನೇಲಿ ಕೊಟ್ರು, ಇದ್ರೊಳಗೆ ಹೋಳಿಗೆ ಇದೆ, ತಗೋ.
ಮಲ್ಕೋ.
ಏನ್ ಮಾಡ್ತಾ ಇದ್ದಾರೆ ಮಕ್ಕಳು?
ಮಲ್ಕೊಂಡಿದ್ದಾರೆ.
ಮಲ್ಕೊಂಡಿದ್ದಾರಾ? ಯಮುನಾ, ಕೇಳಿದೆ ನಿನ್ ಮಕ್ಕಳ ಮಾತನ್ನ. ಅವರ ಅಪ್ಪನ ಮೇಲೆ ಅವ್ರಿಗೆ ನೀನು ಎಷ್ಟೊಂದು ವಿಶ್ವಾಸ. ಈಗ ನೀನು ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇವರೇ ನಿಮ್ಮಪ್ಪ ಅಂತ ನನ್ನನ್ನು ತೋರಿಸಿದ್ರೆ ಏನ, ಈ ದೇಶದ್ರೋಹಿ, ಈ ಡಕಾಯ್ತ, ಈ ಕಟಕ, ಈ ರಾಕ್ಷಸ ಇವನೇ ನಮ್ಮಪ್ಪ ಅಂದ್ಬಿಟ್ಟು ನನ್ನ ಕಂಡ ತಕ್ಷಣ ಅವ್ರುಗಳಿಗೆ ಅಸಹ್ಯ ಆಗೋದು.
ಅಯ್ಯೋ, ಯಾಕ್ರಿ ಹಾಗಿಲ್ಲ ಅಂತ ಕೇಳ್ತಾರೆ. ನಾನಾದ್ರೂ ಏನ್ ಮಾಡ್ಲಿ? ತಂದೆ ನೋಡ್ಬೇಕು ನೋಡ್ಬೇಕು ಅಂತ ಆಸೆ ಪಡ್ತಾ ಇರೋ ಮಕ್ಕಳಿಗೆ ನಾನು ಏನ್ರಿ ಉತ್ತರ ಹೇಳಲಿ?
ಸ್ವಲ್ಪ ತಡ್ಕೋ, ಅದಕ್ಕೂ ಸಮಯ ಬರುತ್ತೆ, ಸ್ವಲ್ಪ ತಡ್ಕೋ.
ನೋಡಿ, ಶಂಕರು ಮನೆಯಿಂದ ಹೋಳಿಗೆ ಕಳಿಸಿದ್ದಾರೆ. ನನ್ನ ಕೈಯಾರ ನಿಮ್ಗೆ ಬಡಿಸಿ ಎಷ್ಟು ಕಾಲ ಆಗೋಯ್ತು. ಬನ್ನಿ ಕೂತ್ಕೊಳ್ಳಿ.
ಹೊಟ್ಟೆ ಹಸು ಅಂತ ನನಗೂ ಇವತ್ತೇ ಗೊತ್ತಾಗ್ತಾ ಇರೋದು.
ನಾನ್ ಹೇಳಿಲ್ಲ ಇಲ್ಲೇ ಇರ್ತಾರೆ ಅಂತ. ಶಂಕರ್ ಮಾವಯ್ಯ ನೋಡಿ, ನಿಮ್ಮಮ್ಮ ಬಂದಿದ್ದಾರೆ.
ಅಯ್ಯೋ ದೇವರೇ, ಎಂಥ ನಿರ್ಭಾಗ್ಯನನ್ನಾಗಿ ಮಾಡಿಬಿಟ್ಟೆಪ್ಪ ನನ್ನ. ಹೆತ್ತ ಮಕ್ಕಳನ್ನ ಅಪ್ಪಿ ಮುದ್ದಾಡೋ ಅವಕಾಶನೂ ನನ್ನಿಂದ ಕಿತ್ಕೊಂಡ್ಬಿಟ್ಟಿಲ್ಲ. ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದೆ?
ಯಾಕೆಂದ್ರೆ
ಯಾಕೂ ಇಲ್ಲ, ಮಕ್ಕಳನ್ನ ನೋಡ್ಬೇಕು ಅಂತ ಆಸೆ ಆಯ್ತು, ಬಂದ್ಬಿಟ್ಟೆ. ಲೇ, ನಮ್ ಸುಟ್ಟೋದ್ ಮನೇಲಿ ಶಂಕರು ನೋಡಿದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಇವನು ಬಂದಿದ್ದ ಕಣೆ ನಮ್ ಕೃಷ್ಣ. ನನಗೇನು ಗೊತ್ತು, 2 ವರ್ಷದ ಮಗುನಲ್ಲಲ್ವೇ ನಾನು ಅವನ್ನ ನೋಡಿದ್ದು. ಈಗ ಎಷ್ಟು ಚೆನ್ನಾಗಿ ಬೆಳೆದು ಬಿಟ್ಟಿದ್ದ ನಾನು.
ಯಾಕೆ ಹೇಳ್ತೀರಿ ಅವನ್ ತುಂಟತನ? ನಾನು ಮಿಲಿಟರಿಗೆ ಸೇರ್ತೀನಿ, ಯುದ್ಧ ಮಾಡ್ತೀನಿ, ಮಹಾವೀರ ಚಕ್ರ ತಗೊಂಡ್ ಬರ್ತೀನಿ ಅಂತ ಏನೇನೋ ಹೇಳ್ತಾ ಇರ್ತಾನೆ.
ಹುಲಿ ಹೊಟ್ಟೆಲು ಹುಲಿ ಹುಟ್ಟದೆ ಇಲಿ ಹುಟ್ಟುತ್ತೇನೆ ಅಲ್ವೇ? ಸರಿ ಸರಿ, ನೀನು ಹೋಗಿ ಮಲ್ಕೋ, ಇನ್ನ ಎದ್ದು ಬಿಟ್ರೆ ಕಷ್ಟ, ಮಲ್ಕೋ.